ಗಾಬರಿ ಆಗ್ಬೇಡ್ರಿ. ಒಂದು ದೇಶ ಎರಡು ದೃಶ್ಯ. ನೈಂಟಿ ಫೋರ್ ಪರ್ಸೆಂಟ್ ಹಿಂದೂ ಮಹಿಳೆಯರಲ್ಲಿ ಸಿಸರಿನ್ ಆಗ್ತಾ ಇದೆ ಅಂದ್ರೆ ನೈಂಟಿ ಫೋರ್ ಪರ್ಸೆಂಟ್ ಮುಸ್ಲಿಂ ಮಹಿಳೆಯರಲ್ಲಿ ನಾರ್ಮಲ್ ಡೆಲಿವರಿ ಆಗ್ತಾ ಇದೆ. ಇದಕ್ಕೆ ಮೇನ್ ಕಾರಣ ಏನು? ಇದನ್ನು ನಾನು ಹೇಳ್ತಾ ಇಲ್ಲ, ಡಬ್ಲ್ಯೂ ಎಚ್ ಒ ವರದಿ ಹೇಳ್ತಾ ಇರೋದು. ಇದಕ್ಕೆ ಮೇನ್ ವ್ಯತ್ಯಾಸ ಏನಾಗಿರ್ಬೋದು? ನಗರ ಜೀವನ ಶೈಲಿ. ಹಿಂದೂ ಮಹಿಳೆಯರ ವಿಷಯದಲ್ಲಿ ನಾವು ಏನಾದ್ರೂ ಬಂದ್ರೆ ಹೆಚ್ಚು ಜನ ನಗರಗಳಲ್ಲಿ ಇರ್ತಾರೆ, ಮೊಬೈಲ್ಗಳನ್ನ ಬಳಸ್ತಾರೆ, ಕಿಚನ್ ರೂಮ್ಗಳಲ್ಲಿ ಎದ್ ನಿಂತು ಕೆಲಸ ಮಾಡ್ತಾರೆ, ಊಟ ಮಾಡಬೇಕಾದ್ರೆ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಊಟ ಮಾಡ್ತಾರೆ, ಸೋಫಾ ಸೆಟ್ ಮೇಲೆ ಕೂತ್ಕೊಳ್ತಾರೆ, ನೆಲ ಒರೆಸ್ಬೇಕಾದ್ರೆ ಮೋಪನ ಹಿಡ್ಕೊಂಡು ನಿಂತ್ಕೊಂಡೇ ನೆಲ ಒರೆಸ್ತಾರೆ, ಯಾವಾಗ್ಲೂ ಮಂಡಿ ಊರಿ ಕೆಳಗಡೆ ಕೂತ್ಕೊಳ್ಳಲ್ಲ, ಅಡಿಗೆನೂ ಸಹಿತ ಕೆಳಗಡೆ ಕುಳಿತು ಮಾಡಲ್ಲ. ಬಟ್ ಈ ಎಲ್ಲಾ ವಿಚಾರದಲ್ಲಿ ಮುಸ್ಲಿಂ ಮಹಿಳೆಯರು ಬಹಳ ಜಾಣರಂತ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ಇವೆಲ್ಲಾ ಒಂದು ವಿಷಯದಲ್ಲಿ ಅವರು ಚೆನ್ನಾಗಿ ಪಾಲಿಸ್ತಾರೆ. ಊಟ ಮತ್ತೆ ಉಪಚಾರಗಳಲ್ಲಿನೂ ಸಹಿತ ಬಹಳ ಚೆನ್ನಾಗಿರುವಂತ ಒಂದು ಕಾನ್ಸೆಪ್ಟ್ ಅನ್ನ ಅವರು ಅಳವಡಿಸ್ಕೊಂಡಿರ್ತಾರೆ. ಮತ್ತೆ ವೈದ್ಯಕೀಯ ತಪಾಸಣೆಗೋಸ್ಕರ ಮುಸ್ಲಿಂ ಮಹಿಳೆಯರು ಆಲ್ಮೋಸ್ಟ್ ಸರ್ಕಾರಿ ಆಸ್ಪತ್ರೆಗಳನ್ನ ಅವಲಂಬಿಸಿರ್ತಾರೆ. ನಾವು ದೊಡ್ಡವರು, ನಾವು ಶ್ರೀಮಂತರು ಅಂತ ಹೇಳಿ ಪ್ರೈವೇಟ್ ಹಾಸ್ಪಿಟಲ್ ಆಗಿ ಅಡಿಕ್ಟ್ ಆಗಿರ್ತಾರೆ. ಪ್ರೈವೇಟ್ ಹಾಸ್ಪಿಟಲ್ ತಿಂಗಳಾನುಗಟ್ಲೆ ತೋರಿಸಿದ್ರು ಕೂಡ ಇವರಿಗೆ ಗುಳಿಗೆ ಕೊಟ್ಟು ಕೊಟ್ಟು ಮಗು ಒಳಗಡೆ ಉಬ್ಬುವಂಗ್ ಮಾಡ್ಬಿಡ್ತಾರೆ, ಹೊರಗಡೆ ಬರಕ್ಕೆ ಆಗಲ್ಲ. ಅದಕ್ಕೆ ಅವ್ರು ನಾರ್ಮಲ್ ಡೆಲಿವರಿ ಮಾಡಕ್ ಆಗ್ಲಾರ್ದ ಸಿಸರಿನ್ ಮಾಡಬೇಕಂತ. ಯಾರ ಸರ್ಕಾರಿ ಆಸ್ಪತ್ರೆಗಳನ್ನ ಹೆಚ್ಚಿಗೆ ಅವಲಂಬಿರ್ ಅವಲಂಬನೆ ಆಗಿರ್ತಾರೋ ಅವ್ರ ಡಾಕ್ಟರ್ಗಳು ಚೆನ್ನಾಗಿ ಅವರಿಗೆ ಒಂದು ಸಜೆಷನ್ಸ್ ಅನ್ನ ಕೊಡ್ತಾ ಇರ್ತಾರೆ. ಮತ್ತೆ ಸಾಂಪ್ರದಾಯಿಕ ನಂಬಿಕೆಗಳು, ಕೆಲವೊಂದಿಷ್ಟು ಸಾಂಪ್ರದಾಯಿಕ ನಂಬಿಕೆಗಳಲ್ಲಿ ಮುಸ್ಲಿಂ ಮಹಿಳೆಯರು ಬಹಳ ಮುಂದೆ ಇದ್ದಾರೆ, ಹಿಂದೂ ಮಹಿಳೆಯರು ಬಹಳ ಹಿಂದೆ ಆಗಿದ್ದಾರೆ. ಕ್ರಿಯಾಶೀಲತೆ ಮತ್ತೆ ಸಾಂಪ್ರದಾಯಿಕ ಆಹಾರ, ಖರ್ಜೂರ ಆಗಿರ್ಬೋದು, ಅಕ್ರೂಟ್ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಬಾದಾಮ್ ಆಗಿರ್ಬೋದು, ಇವು ಯಾವುಗಳನ್ನು ಅವರು ಜಾಸ್ತಿ ತಿನ್ನಲ್ಲ. ಆದ್ರೆ ಮುಸ್ಲಿಂ ಮಹಿಳೆಯರು ಅವರು ತಮ್ಮ ಹಬ್ಬ ಹರಿದಿನಗಳಲ್ಲಿ ಇವುಗಳನ್ನೇ ಹೆಚ್ಚಾಗಿ ಬಳಸುವುದು. ಅಟ್ಲೀಸ್ಟ್ ನಾವು ನಮ್ಮ ಒಂದು ಜೀವನ ಸುಗಮವಾಗಿ ಸಾಗ್ಬೇಕಂದ್ರೆ ಇಂಥ ಒಂದು ಆರೋಗ್ಯದ ದೃಷ್ಟಿಯಿಂದ ನಾವು ಏನ್ ಮಾಡ್ಬೇಕಾಗತ್ತೆ, ನಮ್ಮ ಒಂದು ಕೆಲವೊಂದಿಷ್ಟು ಸಂಪ್ರದಾಯಗಳನ್ನ ನಾವು ಬದಲಾವಣೆ ಮಾಡ್ಲೇಬೇಕಾಗತ್ತೆ, ಮಾಡ್ಲೇಬೇಕು.